ಇವತ್ತು ನಾವು ಗಾಂಧಿಯನ್ನ ನಾವು ಎಷ್ಟು ಮಟ್ಟಿಗೆ ನಾವು ಅವಲೋಕಿಸ್ತಾ ಇದ್ದೇವೆ, ಅದನ್ನ ಎಷ್ಟು ಮಟ್ಟಿಗೆ ನಾವು ಗ್ರಹಿಸ್ತಾ ಇದ್ದೇವೆ ಅಂದ್ರೆ ಗಾಂಧೀಜಿಯವರನ್ನು ನೋಡುವ ಬಗೆ ಹೇಗೆ? ಯಾಕೆಂದ್ರೆ ಬಾಲರಿಂದ ಹಿಡಿದು ವೃದ್ಧರವರೆಗೂ ನಾವು ನೋಡ್ತಕ್ಕಂಥ ದೃಷ್ಟಿಕೋನದಲ್ಲಿ ಬದಲಾವಣೆಗಳಿರ್ಬೋದು. 2001ರಲ್ಲಿ ನಾನು ಅರ್ಥಶಾಸ್ತ್ರದ ವಿದ್ಯಾರ್ಥಿ. Gandhi ವಿಚಾರಗಳಿಗೆ ಹೇಗೆ ಇನ್ಫ್ಲೂಯೆನ್ಸ್ ಆಯ್ತು ಅನ್ನೋದ್ರ ಬಗ್ಗೆ ನಾನು ಒಂದೆರಡು ಮಾತಾಡಿ ನಾನು ವಿಚಾರಕ್ಕೆ ಹೋಗ್ತೆ. ನನಗೆ ಯಾವುದೇ ಒಂದು ಸ್ಪಷ್ಟತೆ ಇರಲಿಲ್ಲ. Gandhi ಅಂದ್ರೆ ಕೆಲವು ನಾನು ನೆಗೆಟಿವ್ ಅಂತ ನಾನು ಹೇಳಕ್ ಹೋಗಲ್ಲ, ಅದ್ರ ಬಗ್ಗೆ ನಾನು ಪರಿಪೂರ್ಣವಾಗಿ ನಾನು ತಿಳ್ಕೊಂಡಿರ್ಲಿಲ್ಲ. 2003ರಲ್ಲಿ ಡಿಪ್ಲೊಮಾ ಇನ್ ಗಾಂಧಿಯನ್ ಸ್ಟಡೀಸು ನನ್ನ ಮಾರ್ಗದರ್ಶಕರಾದ ಡಾಕ್ಟರ್ ಎಂ.ಜಿ. ಬಸವರಾಜ್ ಅವರು, ಹೀಗಿದೆಯಪ್ಪ ಡಿಪ್ಲೊಮಾ ಕೋರ್ಸು, ಅಲ್ಲಿ ಸೇರು ಅಂತ ಹೇಳಿದ್ರು. ಅಲ್ಲಿ ಬಹಳ ಮೌಲಿಕವಾದ ವಿಚಾರಗಳನ್ನು ನಾನು ಓದಿದೆ. ಹಾಗೆ ಬಹಳ ದಿಗ್ಗಜರಾದಂಥ ಸ್ವಾತಂತ್ರ್ಯ ಸೇನಾನಿಗಳು ಬೆಳಗ್ಗೆ ಬಳಸಿದ್ರು. ಪ್ರೊಫೆಸರ್ ಜಿ.ಬಿ. ಶಿವರಾಜ್ ಸರ್ ನಮ್ಮ ಜೊತೆಗೆ ಹೆಚ್ಚು ಕೆಲಸ ಮಾಡಿದ್ದೀನಿ, ತುಕಾರಾಮ್ ಸರ್ ಇದ್ದಾರೆ. ಆಗಿನ ಕಾಲಘಟ್ಟದಲ್ಲಿ ಎಂ.ಎನ್. ಜೋಯಿಸ್ ಅವರಿರ್ಬೋದು, ಸೀತಾರಾಮ್ ಅಯ್ಯಂಗಾರ್ ಅವರು, ದೊರೆಸ್ವಾಮಿ ಅವರು. ಯಾಕೆ ಮಾತನ್ನು ಹೇಳ್ತೀನಿ ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿಯ ಮನಸ್ಸಿನ ಮೇಲೆ ಒಂದು ಗಾಢವಾದ ಪರಿಣಾಮ, ಒಂದು ಗುಣಾತ್ಮಕ ಅಂಶಗಳನ್ನ ಅವನು ಒಳಗೊಳ್ಬೇಕಾದ್ರೆ ಹಲವು ವ್ಯಕ್ತಿಗಳ ಅಥವಾ ಪುಸ್ತಕಗಳ ಪ್ರಭಾವ ಬಹಳ ಹೆಚ್ಚಾಗುತ್ತೆ. ಒಂದು ಪರಿಸರ ಅನ್ನೋದು ಬಹಳ ಮುಖ್ಯ. ಹಾಗಾಗಿ Gandhi ಭವನದ ಚಟುವಟಿಕೆಗಳು ಕೂಡ ಅಷ್ಟೇ, ಅದು ನಾಲ್ಕು ಗೋಡೆಗಳ ನಡುವೆ ಮಾತ್ರ ಅದು ಸೀಮಿತಗೊಂಡಿಲ್ಲ. ರಚನಾತ್ಮಕ ಕಾರ್ಯಕ್ರಮಗಳನ್ನು ಒಳಗೊಂಡಂತೆ ಹಲವು ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೇವೆ. ಅದು ಮಂಡ್ಯ ಜಿಲ್ಲೆಯನ್ನು ನಾವು ಮರೆಯಂಗಿಲ್ಲ. ಹಿಂದೆ ಶಿವಪುರ ಧ್ವಜ ಸತ್ಯಾಗ್ರಹದಾಗ್ಲೂ ಕೂಡ ನಾವೊಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಮಾಡಿದ್ವಿ. Gandhi ಭವನದಲ್ಲಿ ಜಿ ಮಾದೇಗೌಡರು, ಹೀಗೆ ಹಲವು ವ್ಯಕ್ತಿಗಳ ಒಂದು ಸಂಘಟನೆಯಿಂದ ಇವತ್ತು ಆ ವಿಚಾರವ ಕುರಿತು ನಾಳೆ ಮಾತನಾಡಲಿದ್ದಾರೆ. ನಾನು ವಿಷಯವನ್ನ ವಿಸ್ತಾರ ಮಾಡಕ್ಕೂ ಅಲ್ಲ. ನಾನು ಈ ಗೋಷ್ಠಿಯಲ್ಲಿ ಮಂಡಿಸಲಿರುವಂತಹ ವಿಷಯ ನನಗೆ ನೀಡಿರ್ತಕ್ಕಂಥದ್ದು ಗಾಂಧೀಜಿ ಪ್ರಭಾವಿಸಿದ ಜಾಗತಿಕ ಮನಸ್ಸುಗಳು. ಇದರಲ್ಲಿ ಬರ್ತಕ್ಕಂಥ personalities Albert Einstein, Rabindranath Tagore, Martin Luther King Junior, Nelson Mandela ಕುರಿತದ್ದಾಗಿರ್ತಕ್ಕಂಥದ್ದು. ಆದರೆ ಸಮಯ ಒಂದು ಮಿತಿಯನ್ನ ನಾನಿಟ್ಕೊಂಡು ಈ ಸದರಿ ಗೋಷ್ಠಿಯಲ್ಲಿ ನನ್ನ ಜೊತೆ ಆಲೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾದಂಥ ಸ್ನೇಹಿತರಾದ ಶ್ರೀ ಕೆ ರೋಹಿತ್ ರವರು ಕೂಡ ಕೆಲವು ವಿಚಾರಗಳನ್ನ ಮುಂದೆ ಮಂಡಿಸಲಿದ್ದಾರೆ. ಆಯೋಜಕರ ಸೂಚನೆಯ ಸಮಯದ ಮಿತಿಯನ್ನಿಟ್ಟುಕೊಂಡು ಕೆಲವು ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಹಂಚಿಕೊಳ್ಳಕ್ ನಾನು ಇಷ್ಟಪಡ್ತೇನೆ. ಗಾಂಧೀಜಿಯವರ ಬಗ್ಗೆ ನಾನು ಕೆಲವು ಪೀಠಿಕಾ ರೂಪದಲ್ಲಿ ನಾನು ಮಾತಾಡ್ಲೇಬೇಕಾಗುತ್ತೆ. ಯಾಕೆಂದ್ರೆ ಅವರು ಒಂದೇ ಒಂದು ಲೈನ್ ಎಷ್ಟು ಸೊಗಸಾಗಿದೆ ಅಂದ್ರೆ, ಈ ಜಾಗತಿಕ ಮನಸ್ಸುಗಳನ್ನು ಹೇಗೆ ಕಾಡಿದ್ರು ಅನ್ನೋದ್ರ ಬಗ್ಗೆ. ಪ್ರೀತಿಯೊಂದೇ ಮಾನವರೆಲ್ಲರನ್ನ ಕೂಡಿಸಬಲ್ಲದು ಎಂಬ ಸರಳ ಸತ್ಯವನ್ನ ತಮ್ಮ ಜೀವನದ ಮಹಾಯಾನದಲ್ಲಿ ಬದುಕಿ ತೋರಿಸಿದಂಥವರು ಗಾಂಧೀಜಿಯವರು. ಈಗಾಗಲೇ ಆತ್ಮ ಅವರ ಸತ್ಯಶೋಧನೆಗೆ 100 ವರ್ಷಗಳು, ಹೀಗಾಗಿ ಪೀಠಿಕಾ ರೂಪದಲ್ಲಿ ಬೆಳಗ್ಗಿನ ಸೆಷನ್ನಲ್ಲಿ ಕೆಲವು ಅಂಶಗಳನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಆದ್ರೂ ನಾನು ಈ ಕೆಲವು ಫಿಲ್ಟರ್ ಮಾಡಿ ನಾನು ಹೇಳ್ಬೇಕಾದಂತ ಅನಿವಾರ್ಯ ನನಗೆ ಒದಗಿದೆ. ಭಾರತದ ವರ್ತಮಾನವನ್ನು ಬದಲಾಯಿಸಿದ ವ್ಯಕ್ತಿ ಮಹಾತ್ಮ ಗಾಂಧೀಜಿ. ಮನುಷ್ಯನ ಮೂಲಭೂತ ಸಂಕಟಗಳನ್ನ ನೀಗಲೆಂದು ಹೊರಟವರು. ಎಲ್ಲರೂ ತಮ್ಮ ತಮ್ಮಲ್ಲೇ ಕೇಳಿಕೊಳ್ಳುತ್ತಿದ್ದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕಲು ಯತ್ನಿಸಿದಂಥವರು. ಅದೇ ಕಾರಣಕ್ಕೆ ದೇಶ ವಿದೇಶವಾಸಿಗಳಿಗೆ ತಾವು ಬದುಕಿ ಶತಮಾನಗಳು ಉರುಳಿದ ನಂತರವೂ ಸ್ಫೂರ್ತಿಯಾಗಿ ಭರವಸೆಯಾಗಿ 1.5 ಶತಮಾನದ ನಂತರವೂ ಅಪ್ರಸ್ತುತ ಆಗದ ಮಹಾನ್ ಚಿಂತಕ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ. ಯಾಕೆ ಈ ಮಾತು ಇವತ್ತಿಗೆ ವಾಸ್ತವಿಕ ಆಗುತ್ತೆ ಅಂದ್ರೆ, ಇಂಥ ಜಗತ್ತಿನ ಮಹಾನ್ ಪುರುಷರು, ಈಗ ಆಲ್ಬರ್ಟ್ ಐನ್ಸ್ಟೈನ್ ಒಬ್ಬ ವಿಜ್ಞಾನಿ, ಅವನು ಯಾಕೆ ಗಾಂಧೀಜಿ ಅವರು ಯಾಕೆ ಇನ್ಫ್ಲೂಯೆನ್ಸ್ ಆಗಿದ್ರು ಅನ್ನೋದು ಇಲ್ಲಿ ಮುಖ್ಯ. ಯಾಕೆಂದ್ರೆ ಗಾಂಧೀಜಿಯವರು ಹುಟ್ಟಿದ ವರ್ಷವನ್ನ, ದಿನವನ್ನ, ಸಾರಿ ಅಕ್ಟೋಬರ್ 2 ಇಡೀ ಜಾಗತಿಕ ಒಂದು ಸಮುದಾಯ ಗುರುತಿಸಿ ಇಂಟರ್ನ್ಯಾಷನಲ್ ನಾನ್ ವೈಲೆನ್ಸ್ ಡೇ ಅಂತ 2007ರಲ್ಲಿ ವಿಶ್ವಸಂಸ್ಥೆ ಘೋಷಿಸ್ತು. ಜೊತೆಗೆ ಗಾಂಧೀಜಿಯವರು ಹುತಾತ್ಮರಾದ ದಿವಸ ಜನವರಿ 30, 1948, ಅದನ್ನ ಸರ್ವೋದಯ ದಿನ ಅಂತ ಹೇಳ್ತೀವಿ. ಅವತ್ತಿನ ದಿವಸ ಪ್ರಪಂಚದ ಎಲ್ಲಾ ದೇಶಗಳು ಅರ್ಧ ಧ್ವಜವನ್ನ ಇಳಿಸಿ ಗೌರವವನ್ನು ಸೂಚಿಸಿದವು. ಇದು ಏನ್ ಸೂಚಿಸುತ್ತೆ ಅಂದ್ರೆ, ನಮ್ಮ ರಾಷ್ಟ್ರಪಿತನಿಗೆ ಸಲ್ಲಿಸಿದಂತ ಗರಿಷ್ಠ ಒಂದು ಗೌರವ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೆ. ಹಾಗೆ ಅವನು ಹೇಳ್ತಾನೆ ಒಂದ್ ಕಡೆ ಆಲ್ಬರ್ಟ್ ಐನ್ಸ್ಟೈನ್, ಈ ಭೂಮಿ ಮೇಲೆ ರಕ್ತ ಮಾಂಸಗಳಿಂದ ಕೂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮುಂದೆ ಈ ಭೂಮಿ ಮೇಲೆ ನಡೆದಿದ್ದ ಅನ್ನೋದೇ ಸೋಜಿಗದ ಸಂಗತಿ, ಯುವ ತಲೆಮಾರು ನಂಬಕ್ ಅಸಾಧ್ಯ ಅಂತಕ್ಕಂಥ ಮಾತನ್ನ ಅವನು ಹೇಳಿರ್ತಕ್ಕಂಥದ್ದು ನಾವು ನೋಡ್ಬೋದು. ಇನ್ನು ದಕ್ಷಿಣ ಆಫ್ರಿಕಾದ ನೆಲ್ಸನ್ ಮಂಡೇಲ ನೀವು ಕೇಳಿದ್ರೆ, 27 ವರ್ಷಗಳಿಗೂ ಹೆಚ್ಚು ಕಾಲ ತಮ್ಮ ಜನಾಂಗಕ್ಕೋಸ್ಕರ ಹೋರಾಡಿ ಸೆರೆಮನೆಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಒಮ್ಮೆ ಅವನು ಬಿಡುಗಡೆ ಆದ ನಂತರ ಅಬ್ದುಲ್ ಕಲಾಂ ನಮ್ಮ ರಾಷ್ಟ್ರಪತಿಗಳಾಗಿದ್ರು, APJ Abdul Kalam ಅವರು ಭೇಟಿ ಇದ್ದ ಸಂದರ್ಭದಲ್ಲಿ ಆ ಜೈಲ್ಗೆ ಹೋಗಿ ಬರ್ತಾರೆ ಅವರು. ಬಹಳ ಆಶ್ಚರ್ಯ ಪಡ್ತಾರೆ ಅವರು. ನೆಲ್ಸನ್ ಮಂಡೇಲ ಅವ್ರನ್ನ ಕೂತ್ ಕೇಳ್ತಾರೆ, ಅಲ್ರಿ ಮನುಷ್ಯನಿಗೆ ವಾಸಲು ಯೋಗ್ಯವಲ್ಲದ ಒಂದು ಕೊಠಡಿಯಲ್ಲಿ ಪಶುಗಳು ಇಡೋದು ಕಷ್ಟ, ಯಾಕೆಂದ್ರೆ ಸಣ್ಣದ ಎರಡು ಕಿಟಕಿಗಳಷ್ಟೇ, ಅಷ್ಟು ಒಂದು ಕಾಠಿಣ್ಯ ಇದ್ರಂದಿದ್ರು, ನೀವು ಅಲ್ಲಿ ಹೇಗೆ ಕಳೆದ್ರಿ ಅಂದಾಗ ಗಾಂಧೀಜಿ ನನ್ನ ಆತ್ಮದಲ್ಲಿದ್ದ, ಅಂದ್ರೆ ನನ್ನೊಳಗೆ ನಾನು ಅವ್ರನ್ನ ಕ್ರೋಢೀಕರಿಸ್ಕೊಂಡಿದ್ದೆ ಅಂತ. ಆಮೇಲೆ ಇನ್ನೊಂದು ಘಟನೆ, ನೆಲ್ಸನ್ ಮಂಡೇಲ ರಾಷ್ಟ್ರ ಅಧ್ಯಕ್ಷರಾದ ಸಂದರ್ಭದಲ್ಲಿ ತಮ್ಮ ಇವರು ಸೆಕ್ಯೂರಿಟಿ ಒಂದಿಗೆ ಒಂದು ದೊಡ್ಡ ಹೋಟೆಲ್ಗೆ ಹೋದಾಗ ಈಗ ಊಟಕ್ಕೆ ಕೂರ್ತಕ್ಕಂಥ ಸಂದರ್ಭದಲ್ಲಿ ಸಮೀಪದಲ್ಲೇ ಒಬ್ಬ ಟೇಬಲ್ನಲ್ಲಿ ಒಬ್ಬ ಕೂತಿರ್ತಾನೆ ಒಬ್ಬ ವ್ಯಕ್ತಿ. ಭದ್ರತೆ ದೃಷ್ಟಿಯಿಂದ ಅಲ್ಲಿ ಬಿಟ್ಟಿರ್ಲಿಲ್ಲ. ಅವಾಗ ಅವರ ಭದ್ರತಾಧಿಕಾರಿಗಳಿಗೆ ಹೇಳ್ತಾರೆ, ಆ ದೂರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಯನ್ನ ನನ್ನ ಟೇಬಲ್ನಲ್ಲಿ ಕೂರಿಸಿ ಊಟಕ್ಕೆ ಬಡಿಸಿ, ಇಲ್ಲೇ ಊಟ ಮಾಡಕ್ ಹೇಳಿ ಅಂತ. ಅವನ್ ಬರ್ತಾನೆ, ಊಟ ಮಾಡ್ತಾನೆ, ಕೈ ನಡುಕ್ತಿರ್ತವೆ, ತಲೆನೂ ಕೂಡ ಎತ್ತಲ್ಲ. ಆಗ ಅವನು ಊಟ ಮುಗಿಸ್ಕೊಂಡು ಹೋದ ಸಂದರ್ಭದಲ್ಲಿ ಸೆಕ್ಯೂರಿಟಿ ಆಫೀಸರ್ಸ್ ಕೇಳಿದಾಗ, ಯಾಕೆ ಸರ್ ಅವನಿಗೇನಾದ್ರೂ ರೋಗ ಇದೆಯಾ ಅಥವಾ ನೀವು ರಾಷ್ಟ್ರಾಧ್ಯಕ್ಷ ಅಂತ ಅವ್ರಿಗೇನಾದ್ರೂ ಭಯ ಇತ್ತ ಅಂದಾಗ ಅವರ ಪ್ರತಿಕ್ರಿಯೆ ಹೇಗಿತ್ತು ಅಂದ್ರೆ, ನೆಲ್ಸನ್ ಮಂಡೇಲಾ ಅವರು, ಇಲ್ಲ, ನಾನು ಜೈಲಲ್ಲಿದ್ದ ಸಂದರ್ಭದಲ್ಲಿ ಅವನು ನನಗೆ ಜೈಲಾಧಿಕಾರಿಗಳಾಗಿದ್ರು, ಹಾಗಾಗಿ ಈಗ ನಾನು ರಾಷ್ಟ್ರಾಧ್ಯಕ್ಷ ಆಗಿದ್ದೇನೆ, ನನಗೇನಾದ್ರೂ ಅವರು ಪನಿಷ್ ಮಾಡ್ಬೋದಾ ಅಂತ ನಾನು ಭಯಪಟ್ಟಿದ್ದೆ ಅಂತಕ್ಕಂಥ ಮಾತು. ಇವೆಲ್ಲ ಯಾಕೆ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂದ್ರೆ, ಗಾಂಧೀಜಿಯವರು ಸತ್ಯ ಮತ್ತು ಅಹಿಂಸಾ ಎರಡು ಅಸ್ತ್ರಗಳನ್ನು ಇಟ್ಕೊಂಡು ಅವ್ರು ಓಡಾಡಿದ್ರು. ನೀವು ಚರಿತ್ರೆಯ ಭೂಪಟದಲ್ಲಿ ನೀವು ಯಾವುದೇ ಒಂದು ಚರಿತ್ರೆಯನ್ನು ನೀವು ತೆಗೆದುಕೊಂಡ್ರೆ, ಯಾವುದೇ ಇತಿಹಾಸವನ್ನು ತೆಗೆದುಕೊಂಡ್ರೆ, ರಕ್ತಪಾತವಿಲ್ಲದೆ ಸ್ವಾತಂತ್ರ್ಯವನ್ನು ಪಡೆದ ದೇಶಗಳನ್ನು ನಾವು ಹುಡುಕಕ್ ಸಾಧ್ಯವಿಲ್ಲ. ಅದು ನಮ್ಮ ಭಾರತ ಅನ್ನೋದು ಹೆಮ್ಮೆಯ ವಿಚಾರ ಇವತ್ತು. ಹಾಗೆ ಅವರ ಸತ್ಯಾನ್ವೇಷಣೆ ಅಂತಷ್ಟೇ ಇನ್ನೊಂದು ನೆನಪಾಯ್ತು. ಈ ಗಾಂಧೀಜಿಯ ಮೊದಲ ಜೀವನ ಚರಿತ್ರೆಯನ್ನ ಈ ರೆವರೆಂಡ್ ಜೋಸೆಫ್ ಡೋಕ್ ಅನ್ನೋನು ಗಾಂಧೀಜಿ 1050ನೇ ಹುಟ್ಟುಹಬ್ಬದ ವೇಳೆಗೆ ಜಗತ್ತಿನ ವಿವಿಧ ಭಾಷೆಗಳಲ್ಲಿ ಗಾಂಧೀಜಿಯವರ ಕುರಿತಾಗಿ 450 ಜೀವನ ಚರಿತ್ರೆಗಳು ಪ್ರಕಟ ಆದವು. ಅದು ಇತಿಹಾಸವಾಗಿದೆ. ಆದರೆ ಗಾಂಧೀಜಿಯ ಸರಳ ಬದುಕಿನ ಸಂಕೀರ್ಣ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನಗಳು ಜಗತ್ತಿನಾದ್ಯಂತ ನಡೆಯುತ್ತಲೇ ಇವೆ. ಇದರಲ್ಲಿ ಜೋಸೆಫ್ ಜೆ ಡೋಕ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಗಾಂಧೀಜಿಯ ಜೀವನ ಚರಿತ್ರೆಯನ್ನ ಬರೆದದ್ದು ಸತ್ಯಾಗ್ರಹ ಚಳುವಳಿ ಇನ್ನು ಪ್ರಾರಂಭದ ಹಂತದಲ್ಲಿದ್ದಾಗ 39ನೇ ವಯಸ್ಸಿನ ಗಾಂಧೀಜಿಯನ್ನ ಸೂಕ್ಷ್ಮ ಒಳನೋಟಗಳೊಂದಿಗೆ ಅರ್ಥ ಮಾಡಿಕೊಳ್ಳಲು ಡೋಕ್ ನಡೆಸಿರುವ ಪ್ರಯತ್ನ ಬಹಳ ಸ್ತುತ್ಯಾರ್ಹವಾದ್ದು ಅಂತಕ್ಕಂಥದ್ದು ಇಲ್ಲಿ ವ್ಯಕ್ತ ಆಗುತ್ತೆ. ಹಾಗೆ ಗಾಂಧೀಜಿಯನ್ನ ಅಧ್ಯಯನ ಮಾಡುವವರಿಗೆ ಈ ಕೃತಿ ಮೊದಲ ಮಹತ್ವದ ಐತಿಹಾಸಿಕ ದಾಖಲೆ ಆಗಿರ್ತಕ್ಕಂಥದ್ದು ನಾವು ಗಮನಿಸಬಹುದು. M.K. Gandhi an Indian patriot in South Africa ಅಂತಕ್ಕಂಥದ್ನ 1908ರಲ್ಲಿ ಇವನು ಇಂಗ್ಲೆಂಡಿನ ಡೋಕ್, ಇವನೊಬ್ಬ ಬ್ಯಾಪ್ಟಿಸ್ಟ್ ಧರ್ಮಗುರು ಆಗಿರ್ತಾನೆ. ಇವನಿಗೆ ಹೇಗೆ ಇನ್ಫ್ಲೂಯೆನ್ಸ್ ಆಯ್ತು ಅಂದ್ರೆ, ಎರಡೇ ಎರಡು ಘಟನೆಗಳನ್ನ ಇಲ್ಲಿ ಅವನು ಇಲ್ಲಿ ಕೋಟ್ ಮಾಡಕ್ಕೆ ಇಚ್ಛೆ ಪಡ್ತಾನೆ. ಇಷ್ಟೇ ಹೇಳ್ತೀನಿ ನಾನು. ಡೋಕ್ ಪ್ರತ್ಯಕ್ಷವಾಗಿ ಕಂಡ ಗಾಂಧೀಜಿಯವರ ಸಂಬಂಧಿಸಿದ ಎರಡು ಘಟನೆಗಳು ಅವರ ಮನಸ್ಸಿನ ಮೇಲೆ ಗಾಢವಾದ ಪ್ರಭಾವವನ್ನು ಬೀರ್ತವೆ. ಯಾಕೆಂದ್ರೆ ಇಲ್ಲಿ ಕೇವಲ ನನಗೆ ಇಲ್ಲಿ ವಸ್ತು ವಿಚಾರ ಕೊಟ್ಟಿರ್ತಕ್ಕಂಥದ್ದು ನಾನು ಐನ್ಸ್ಟೈನ್ ಮತ್ತೆ ಮಾರ್ಟಿನ್ ಲೂಥರ್ ಕಿಂಗ್ಗೆ ನಾನು ಸೀಮಿತಗೊಳಿಸಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಜಾಗತಿಕ ಮನಸ್ಸುಗಳು ಅಂದ್ರೆ ಭಾರತೀಯ ಎಲ್ಲ ಒಂದು ಚಿಂತಕರನ್ನು ಒಳಗೊಂಡಂತೆ ಇಡೀ ಒಂದು ಜಗತ್ತಿನ ತತ್ವಜ್ಞಾನಿಗಳಿರ್ಬೋದು, ರಾಜಕೀಯ ನೀತಿಜ್ಞರಿರ್ಬೋದು, ಆರ್ಥಿಕ ತಜ್ಞರಿರ್ಬೋದು, ಹೀಗೆ ದೊಡ್ಡ ದೊಡ್ಡ ವಿಜ್ಞಾನಿಗಳಿರ್ಬೋದು. ಆದ್ರೆ ಅವ್ರ ಮೇಲೆ ಯಾಕೆ ಕಾಡಿದ್ರು ಗಾಂಧೀಜಿ ಅನ್ನೋದು ಇಲ್ಲಿ ಮುಖ್ಯ ಆಗ್ತದೆ.
ಡೋಕ್ ಪ್ರತ್ಯಕ್ಷವಾಗಿ ಕಂಡ ಗಾಂಧೀಜಿಯವರ ಸಮಸ್ಯೆ ಘಟನೆಗಳು ಅವರ ಮನಸ್ಸಿನ ಮೇಲೆ ಗಾಢವಾದ ಪ್ರಭಾವವನ್ನು ಬೀರ್ತವೆ. ಏನು, ಜನವರಿ 10, 1908ರಂದು ಗಾಂಧೀಜಿಯವರಿಗೆ ಮೊದಲ ಸಲ ಜೈಲು ಶಿಕ್ಷೆ ಪ್ರಕಟವಾದಾಗ ನ್ಯಾಯಾಲಯದ ಆವರಣದಲ್ಲಿ ಅವರನ್ನು ಕಾಯುತ್ತಿದ್ದ ಭಾರತೀಯರನ್ನು ಕುರಿತು ಅವರು ಮಾಡಿದ ಭಾಷಣ ಏನು? ಚಳವಳಿಗೆ ನೈತಿಕ ಸ್ಥೈರ್ಯವನ್ನು ನೀಡುವ ಧಾರ್ಮಿಕ ಶ್ರದ್ಧೆ. ಇದು ಯಾವುದೇ ಒಂದು ಧರ್ಮಕ್ಕೆ ಸಂಬಂಧಿಸಿದಂತಿರುವುದಿಲ್ಲ. ಇದು ಬಹಳ ಮುಖ್ಯವಾದ ವಿಚಾರ. ಅದು ಎಲ್ಲ ಧರ್ಮಗಳ ಸಾರವನ್ನು ಒಳಗೊಂಡಿರ್ತದೆ. ಸಂಪೂರ್ಣ ನಂಬಿಕೆಯಿಂದ ಮಗು ತಾಯಿಯನ್ನು ಅಪ್ಪಿಕೊಳ್ಳುವಂತೆ ಸತ್ಯಾಗ್ರಹಿ ದೇವರಿಗೆ ತಮ್ಮನ್ನು ಸಮರ್ಪಿಸಿಕೊಳ್ಳಬೇಕು. ಡೋಕ್ ಗಾಂಧೀಜಿಯವರ ಈ ಮಾತುಗಳಲ್ಲಿ ಧೈರ್ಯ, ಆತ್ಮವಿಶ್ವಾಸ, ಧಾರ್ಮಿಕ ಶ್ರದ್ಧೆಯನ್ನು ಕಂಡ ಬೆರಗಾಗ್ತಾನೆ. ಇನ್ನೊಂದು ಎರಡನೆಯ ಘಟನೆ ಅಂದ್ರೆ ಫೆಬ್ರವರಿ 10ರಂದು 1908 ಮೀರ್ ಆಲಂ ಎಂಬ ಪಠಾಣ ಗಾಂಧೀಜಿಯವರ ಮೇಲೆ ನಡೆಸತಕ್ಕಂಥ ಪ್ರಾಣಾಂತಿಕ ಹಲ್ಲೆ. ರಕ್ತ ಸೋರುತ್ತಿದ್ದ Gandhi ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಸಮೀಪದ ಕಚೇರಿಯಿಂದಕ್ಕೆ ಅವರನ್ನು ಕರೆದೊಯ್ದು ವೈದ್ಯಕೀಯ ಉಪಚಾರ ನಡೆಸಲಾಗುತ್ತೆ. ಸುದ್ದಿ ತಿಳಿದ ಡೋಕ್ ಅಲ್ಲಿಗೆ ಧಾವಿಸಿ ಬರ್ತಾರೆ. ಪ್ರಜ್ಞೆ ತಿಳಿದು ಸ್ವಲ್ಪ ಚೇತರಿಸಿಕೊಳ್ಳುತ್ತಿದ್ದಂತೆ ಮೀರ್ ಆಲಂನನ್ನು ಶಿಕ್ಷಿಸಬಾರದೆಂದು ಕ್ಷೀಣ ದನಿಯಲ್ಲಿ ಗಾಂಧೀಜಿ ಹೇಳ್ತಾರೆ. ಇದು ಈ ಒಂದು ಕ್ಷಮಾಗುಣ ಇದೆಯಲ್ಲ, ಇದು ಬಹಳ ದೊಡ್ಡದು ಇದು. ಅದರಿಂದ ಇವತ್ತು ಜಾಗತಿಕ ವ್ಯಕ್ತಿಯಾಗಿ ನಮ್ಮ ಮುಂದೆ ಗಾಂಧೀಜಿ ಇರಲಿಕ್ಕೆ ಸಾಧ್ಯ ಅನ್ನೋದು. ಅಂದ್ರೆ ಗಾಂಧೀಜಿಯವರ ಕ್ಷಮಾಗುಣ, ದೈವ ಶ್ರದ್ಧೆ ಡೋಕರ ಮನಸ್ಸಿನ ಮೇಲೆ ಅಗಾಧವಾದ ಪರಿಣಾಮವನ್ನ ಬೀರುತ್ತೆ ಅಂತಕ್ಕಂಥ ಮಾತು. ಇನ್ನೊಂದು ಚಂಪಾರಣ್ಯ ಸಂಗತಿಯಲ್ಲಿ ನನ್ನ ಮಾತು ಮುಗಿಸ್ತೀನಿ ಸರ್. ಈ ಅಹಿಂಸೆ ಒಂದು ಕಾನ್ಸೆಪ್ಟು ಜೊತೆಗೆ ಇವತ್ತಿನ ಮೌಢ್ಯಕ್ಕೆ ಗಾಂಧೀಜಿ ಹೇಗೆ ವಿವರಣೆ ಕೊಟ್ಟರು ಅನ್ನೋದ್ರ ಬಗ್ಗೆ. 1907ರಲ್ಲಿ ಚಂಪಾರಣ್ಯ ಸತ್ಯಾಗ್ರಹದ ಸಂದರ್ಭದಲ್ಲಿ ಅವರಿಗೆ ಚಳುವಳಿಗೆ ಹೋಗ್ತಾ ಸಂದರ್ಭದಲ್ಲಿ ಅಲ್ಲಿನ ಕೆಲವು ಕಾರ್ಯಕರ್ತರು ಒಂದು ಕುರಿಯನ್ನ ಎಳ್ಕೊಂಡು ಹೋಗ್ತಾ ಇರ್ತಾರೆ ಸಂಭ್ರಮಿಸ್ತಾ. ಗಾಂಧೀಜಿ ಹೋಗಿ ಕೇಳ್ತಾರೆ, ಅದು ಕೊರಳಿಗೊಂದು ಹೂ ಮಾಲೆ ಹಾಕಿರ್ತಾರೆ, ನಿಮ್ಗೆ ಅರ್ಥ ಆಗಿರ್ಬೋದು ಯಾಕೆ ಅಂತ, ಬಲಿ ಕೊಡತಕ್ಕಂಥ ವ್ಯವಸ್ಥೆ ಯಾಕೆ ಅಂತ ಗಾಂಧೀಜಿಯವರು ಕೇಳಿದಾಗ, ಇಲ್ಲ ನಮ್ಮ ನಮ್ಮ ಅಲ್ಲಿ ಇರ್ತಕ್ಕಂಥ ಒಬ್ಬ ಮಾರಮ್ಮನ ದೇವಿನ ಇನ್ನೊಂದು ಯಾವುದೋ ಒಂದು ಹೆಸರು ಹೇಳ್ತಾರೆ, ದೇವಿ ಹೆಸರಲ್ಲಿ, ಅದಕ್ಕೆ ನಾವು ಬಲಿ ಕೊಟ್ರೆ ಇದನ್ನ ಬಲಿ ಕೊಡಕ್ ಹೋಗ್ತಾ ಇದೀವಿ, ಆಗ ಕಾಲ್ರಾ ಪ್ಲೇಗ್ ಅಂತಕ್ಕಂಥ ಹಿಂದೆ ಒಂದು ಜಾಡ್ಯ ಇತ್ತು, ಅದು ಹೋಗುತ್ತೆ ಅಂತ ಹೇಳ್ತಾರೆ ಗಾಂಧೀಜಿಗೆ. ಗಾಂಧೀಜಿ ಏನ್ ಹೇಳ್ತಾರೆ, ಹೌದಾ, ಹಾಗಾದ್ರೆ ಪ್ರಾಣಿಗಿಂತ ಮನುಷ್ಯ ಬುದ್ಧಿಜೀವಿ, ನಿಮ್ಮಲ್ಲ ಯಾರಾದ್ರೂ ತಯಾರಾಗ್ರಿ ಬಲಿಗೆ, ಇಲ್ಲ ಅಂದ್ರೆ ನಾನು ಬಲಿಗೆ ತಯಾರಾಗ್ತೀನಿ. ಎಲ್ಲರೂ ದಿಗ್ಭ್ರಮಗೊಳಪಟ್ಬಿಡ್ತಾರೆ. ಅವಾಗ ಹೇಳ್ತಾರೆ, ಯಾವತ್ತೂ ಕೂಡ ಒಂದು ಹಿಂಸೆಯಿಂದ ಯಾವುದೇ ಒಂದು ಶಾಶ್ವತವನ್ನ ನಾವು ಪರಿಹರಿಸಲಿಕ್ಕೆ ಸಾಧ್ಯವಿಲ್ಲ. ಈ ಮಾತು ಯಾಕೆ ಅಂದ್ರೆ, ನಾವು 21ನೇ ಶತಮಾನದಲ್ಲಿದ್ರು ಕೂಡ ಅದು ಆಹಾರ ಪದ್ಧತಿ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಅವರು ಅಹಿಂಸೆಯನ್ನು ಹೇಗೆ ಗ್ರಹಿಸಿದ್ರು ಗಾಂಧೀಜಿ ಅನ್ನೋದ್ರ ಬಗ್ಗೆ ನಾನು ಉದಾಹರಣೆ ಕೊಡ್ಲಿಕ್ಕೆ ನಾನು ಇಚ್ಛೆಪಡ್ತೇನೆ. ಹಾಗೆ ಇವತ್ತು ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಗಣ್ಯರು ಕಂಡದ್ದೇ ಗಾಂಧೀಜಿ ಇದ್ರಲ್ಲಿ ಕೋಟ್ ಮಾಡಿದ್ದಾರೆ ಪ್ರೊಫೆಸರ್ GV. Shivraj sir. ಅದರಲ್ಲಿ ಎಲ್ಲ ವ್ಯಕ್ತಿ ವಿಚಾರಗಳು ಇವ್ರು ಸಿಗ್ಬಿಡುತ್ತೆ. ದಯವಿಟ್ಟು ನೀವೆಲ್ಲರೂ ಓದಬೇಕು ಆತ್ಮಚರಿತ್ರೆ ಜೊತೆಗೆ. ಇನ್ನೊಂದು, ಈಗ ಚೈನಾ ದೇಶದಲ್ಲಿ Gandhi ಕುರಿತು ತಣ್ಣಗೆ ಪ್ರಯೋಗಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಯಾಕೆಂದ್ರೆ ಇದು ಹೇಳಲೇಬೇಕು ಈಗಿನ ಸಂದರ್ಭ. ಯಾಕೆಂದ್ರೆ ಕಳೆದ 20 ವರ್ಷಗಳ ಹಿಂದೆ ಜನಸಂಖ್ಯೆ ಬಾಹುಳ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು ಚೈನಾ. ನೋಡಿ, ಗಾಂಧೀಜಿಯವರು ಪ್ರತಿಪಾದಿಸಿದ ಹಾಗೆ ಯಾವುದೇ ಒಂದು ದೇಶದ ಸಂಪನ್ಮೂಲ ಮಾನವ ಸಂಪನ್ಮೂಲ ಅನ್ನೋದನ್ನ ಅವರು ಪರಿಗಣಿಸಿದ್ರು, ಮ್ಯಾನ್ ಪವರ್ ಬಗ್ಗೆ ಅವರು. ಹಾಗಾಗಿ ಕಮ್ಯುನಿಸ್ಟ್ ರಾಷ್ಟ್ರವಾದ ಚೈನಾ ಈ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕಾದ್ರೆ ಪಬ್ಲಿಕ್ ಪಾರ್ಟಿಸಿಪೇಷನ್ ವೆರಿ ಇಂಪಾರ್ಟೆಂಟ್. ನಾವು ಯಾರು ಅಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಕೊಟ್ಟು ಇದು ಮಾಡಲಿಲ್ಲ ಅಂದ್ರೆ ಯಾವುದೇ ಯೋಜನೆಗಳು ಜಾರಿಗೊಳ್ಲಿಕ್ಕೆ ಸಾಧ್ಯವಿಲ್ಲ. ಅದು ಇವತ್ತಿನ ಸಂದರ್ಭಗಳಲ್ಲೂ ಕೂಡ ಸತ್ಯ ಅದು. ಹಾಗಾಗಿ ನಿಧಾನಗತಿಯಲ್ಲಿ ಜನಸಂಖ್ಯೆ ನಿಯಂತ್ರಣ ಆಯಿತು. ಅಲ್ಲಿ ಈ Gandhi ಪ್ರಣೀತ ವಿಚಾರಗಳ ಕಡೆ ನಾವು ಅವಲೋಕಿಸಿದಾಗ ಅವರ ರಚನಾತ್ಮಕ ಕಾರ್ಯಕ್ರಮಗಳಲ್ಲಿ ನಿರುದ್ಯೋಗ ಸಮಸ್ಯೆಗೆ ಬಹಳ ಪರಿಹಾರವನ್ನು ಸೂಚಿಸಿದ್ದವರು ವರ್ಕ್ ಅಮಾಂಗ್ ಲೇಬರ್ ಅಂತ ಹೇಳ್ತಾರೆ, ದುಡಿಯುವ ಕೈಗಳಿಗೆ ಉದ್ಯೋಗ. ಇವತ್ತು ಅದನ್ನೇನಾಗಿದೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹಲವು ಯೋಜನೆಗಳನ್ನ ಗಾಂಧೀಜಿ ಅಂತ ನೇರವಾಗಿ ಬಳಸ್ತಲೇ ಹೊರತು MNGRA ಅಂತ ಹೇಳ್ತೀವಿ, Mahatma Gandhi National Guarantee Act ಅಂತ ಹೇಳ್ತೀವಿ, ಇನ್ನೊಂದು ಬೇರೆ ಬೇರೆ ಹೆಸರಲ್ಲಿ ನಾವು ಕರಿತೇವೆ. ಅವಾಗ ಚೈನಾ ಏನ್ ಮಾಡ್ತು, ಆಯ್ತು ಜನಸಂಖ್ಯೆ ನಿಯಂತ್ರಣ ಆಯ್ತು, ನಿರುದ್ಯೋಗವನ್ನು ಹೇಗೆ ನಿವಾರಣೆ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇಟ್ಕೊಂಡು ಗಾಂಧೀಜಿಯವರ ಪ್ರೇರಿತವಾದಂತಹ ಗುಡಿ ಕೈಗಾರಿಕೆಗಳು, cottage industries, small scale industries ಅಂದ್ರೆ ಕಡಿಮೆ ಬಂಡವಾಳ ಸಂಚಯವನ್ನ ಅಪೇಕ್ಷಿಸುವಂತಹ ಕೈಗಾರಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹ ಮಾಡ್ತು. ಅಂತ ಅಗಾಧವಾದ ಜನಸಂಖ್ಯೆಯನ್ನ ಮಾನವ ಸಂಪನ್ಮೂಲವಾಗಿ ಪರಿವರ್ತಿಸಿ ಇವತ್ತೆಲ್ಲ ನೀವು ನೋಡ್ಬೋದು. ಇವತ್ತು ನಾನು ಅದ್ರ ಬಗ್ಗೆ ಪ್ರೋತ್ಸಾಹಿಸಿ ನಾನು ಮಾತಾಡ್ತೀನಿ ಅಂತ ನಾವು ಅನ್ಯತಾ ಭಾವಿಸ್ಬೇಡಿ. ಈ ಸಣ್ಣ ಸಣ್ಣ ಟಾಯ್ಸ್ ಇಂದ ಹಿಡಿದು ಕಾರು ತಯಾರಿಕೆ ಕಂಪನಿಗಳವರೆಗೂ ಮೇಡ್ ಇನ್ ಚೈನಾ ಅಂತ ಬರುತ್ತೆ. ಅವರು ಕಡಿಮೆ ಬಂಡವಾಳವನ್ನ ಹೂಡುವುದ್ರ ಜೊತೆಗೆ ಹೆಚ್ಚೆಚ್ಚು ಲಾಭವನ್ನ ಅವರು ಗಳಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದನ್ನ ಎಕನಾಮಿಕ್ಸ್ ಕಾಂಟೆಕ್ಸ್ಟ್ ಅಲ್ಲಿ ಡಂಪಿಂಗ್ ಅಂತ ನಾವು ಹೇಳ್ತೇವೆ. ಇದು ಒಂದು ಉದಾಹರಣೆ ಸಮೇತ ನಾನು ಹೇಳಿದೆ ಅಷ್ಟೇ. ಆಮೇಲೆ ಇನ್ನೊಂದು, ಈ ಸ್ವದೇಶಿ ಚಿಂತನೆಗಳ ಬಗ್ಗೆ ಮೊನ್ನೆ ಒಬ್ಬ ವಿದೇಶಿ ಮಹಿಳೆಯನ್ನ ನಾನು ಭೇಟಿ ಮಾಡಿದೆ. ಈ ಅನ್ಎಕ್ಸ್ಪೆಕ್ಟೆಡ್, ನಮ್ಮ ಮನೆ ಹತ್ರನೇ ಒಬ್ಬ ಅಮೆರಿಕದ ಮಹಿಳೆ ಇಲ್ಲಿ ಬಂದಿರೋ ಉದ್ದೇಶ ಏನು ಅಂದಾಗ, ಇಲ್ಲ ಪರಿಸರ ಬಹಳ ಚೆನ್ನಾಗಿದೆ ಮೈಸೂರು ಕುರಿತಾಗಿ, ಹಾಗೆ ನಾನು ಯೋಗ ಮತ್ತೆ ಧ್ಯಾನಕ್ಕೆ ಬಂದಿದ್ದೇನೆ ಅಂತ ಅವ್ರು ಹೇಳ್ತಾರೆ. ಜೊತೆ ನಾನು ಹಾಗೆ ಕುತೂಹಲಕ್ಕೆ ಗಾಂಧಿಯವರ ಬಗ್ಗೆ ಸ್ವಲ್ಪ ಎತ್ಕೊಂಡೆ. ನಾನು ಅದ್ರ ಬಗ್ಗೆ ಮೇಷ್ಟ್ರಾಗಿರೋದ್ರಿಂದ, ಓ Gandhi ಫಾದರ್ ಆಫ್ ನೇಷನ್ ಅಂತಕ್ಕಂಥ ಮಾತು ಅವಳಿಂದ ಬಂದಿದ್ದು. ಆದ್ರೆ ಇದೇನ್ ಸೂಚಿಸುತ್ತೆ ಅಂದ್ರೆ, ಇವತ್ತು ನಾವು ಗಾಂಧಿಯನ್ನ ನಾವು ಎಷ್ಟರ ಮಟ್ಟಿಗೆ ನಾವು ಅವಲೋಕಿಸ್ತಾ ಇದ್ದೇವೆ.
ಅದನ್ನ ಎಷ್ಟು ಮಟ್ಟಿಗೆ ನಾವು ಗ್ರಹಿಸ್ತಾ ಇದ್ದೇವೆ ಅಂದ್ರೆ ಗಾಂಧೀಜಿಯವರನ್ನು ನೋಡುವ ಬಗೆ ಹೇಗೆ, ಯಾಕೆಂದ್ರೆ ಬಾಲರಿಂದ ಹಿಡಿದು ವೃದ್ಧರವರೆಗೂ ನಾವು ನೋಡ್ತಕ್ಕಂಥ ದೃಷ್ಟಿಕೋನದಲ್ಲಿ ಬದಲಾವಣೆಗಳಿರ್ಬೋದು. ಆದ್ರೆ ಇಂತಹ ಒಂದು ವಿಚಾರ ಸಂಕಿರಣಗಳಿಂದ ಇವತ್ತು ನೀವು ಭಾಗವಹಿಸುವಿಕೆ ಬಹಳ ಮುಖ್ಯ. ಅದು ಆಗ್ಲೇ ಸರ್ ಇಲ್ಲಿ ಮೇಲೆ ಕರೆದು ಕೂರಿಸಿದ್ದೆ, ನೀವು ಬಂದು ಕೂತಿದ್ದೆ ಒಂದು ಸ್ಟ್ರೆಂತು, ನೀವು ಮಾತಾಡೋದು ಆಮೇಲೆ ಪ್ರಶ್ನೆ ಅದು ಅಲ್ವಾ? ಈಗ ನಾನೇ ಹೇಳ್ದೆ, ನಾನು ನನ್ನ ಬೋಧನಾ ವೃತ್ತಿಯಲ್ಲಿ ಎಲ್ ಬೇಕಾದ್ರೂ ನಾನು ಮಾತಾಡ್ಬೋದು, ಆದ್ರೂ ನಾನು ಅಳುಕಿನಿಂದನೇ ಇವತ್ತು, ಯಾಕೆಂದ್ರೆ ಹಿರಿಯರೆಲ್ಲ ಕೂತಿದ್ದಾರೆ. ಆ ಒಂದು ಅಳುಕು ಅಂದ್ರೆ ಭಯ ಅಂತ ಅಲ್ಲ, ಅದೊಂದು ಸಾತ್ವಿಕತೆ ಇರ್ಬೇಕು ಅದರಲ್ಲಿ, ಅದ್ ಇಟ್ಕೊಂಡ್ರೆ ಮಾತ್ರ ಸಾಧ್ಯ. ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಇಂಥ ವಿಚಾರಗಳನ್ನ ಹಂಚ್ಕೊಡ್ಲಿಕ್ಕೆ ಕಾರಣೀಭೂತರಾದ ಎಲ್ಲ ಗುರು ಹಿರಿಯರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.